ವಿಶ್ವಗುರು ಬಸವಣ್ಣನವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಬಸವನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ನಗರದಲ್ಲಿಂದು ಪ್ರತಿಭಟನೆ ನಡೆಸಲಾಯಿತು. ಇನ್ನು ಬಸವ ಧರ್ಮ ಪೀಠ ಇವರ ವತಿಯಿಂದ ನಗರದ ಬಸವ ಮಂಟಪದ ಬಳಿಯಿಂದ ಪ್ರತಿಭಟನಾ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ತನ್ನ ಶಾಸಕ ಸ್ಥಾನದಿಂದ ವಜಾ ಮಾಡುವಂತೆ ಆಗ್ರಹ ಮಾಡಿದ್ದಾರೆ. ವಿಶ್ವಗುರು ಬಸವಣ್ಣನವರು ಲಿಂಗೈಕ್ಯ ವಿಚಾರವಾಗಿ ಇತಿಹಾಸ ಪ್ರಜ್ಞೆ ಇಲ್ಲದೆ ತುಂಬಾ ಹಗುರವಾಗಿ ಹೇಳಿಕೆ ನೀಡಿ ಅವಮಾನಿಸಿದ್ದನ್ನು ಬಸವ ಧರ್ಮ ಪೀಠ ತೀವ್ರವಾಗಿ ಖಂಡಿಸಿದ್ದು ಬಸವನಗೌಡ ಪಾಟೀಲ್ ಯತ್ನಾಳ್ ಇವರು ವಿಶ್ವಗುರು ಬಸವಣ್ಣನವರ ಲಿಂಗೈಕ್ಯ ವಿಚಾರವಾಗಿ ಇತಿಹಾಸ ಪ್ರಜ್ಞೆ ಇಲ್ಲದೆ ತುಂಬಾ ಹಗುರವಾಗಿ ಹೇಳಿಕೆ ನೀಡಿ ಹಿಂದೂ ಸಮಾಜದ ಕುರಿತು ಮಾತನಾಡಿದ್ದಾರೆ. ಜನಪ್ರತಿನಿಧಿಯಾದ ಇವರುಗಳು ಒಂದು ಸಮಾಜದ ಪ್ರತಿನಿಧಿ ಎಂಬಂತೆ ಕೋಮುಗಲಭೆ ಸೃಷ್ಟಿ ಮಾಡುವುದಲ್ಲದೆ ಇಡೀ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿದ್ದಾರೆ. ಧರ್ಮಪಿತ ವಿಶ್ವಗುರು ಬಸವಣ್ಣನವರ ಅನುಯಾಯಿಗಳ ಮನನೊಯ್ಯುವಂತೆ ನಡೆದುಕೊಂಡಿದ್ದು ಈ ಕೂಡಲೇ ಇವರನ್ನು ಸಂಬಂಧಪಟ್ಟ ಆಡಳಿತ ವರ್ಗದವರು ಇವರ ಬೂಟಾಟಿಕೆಯ ಸೇವೆಯಿಂದ ನಿವೃತ್ತಿಗೊಳಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ರಾಷ್ಟ್ರೀಯ ಬಸವದಳ ಚಿತ್ರದುರ್ಗ ಜಿಲ್ಲಾ ಘಟಕ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಕೆ ಮಾಡಿದ್ದಾರೆ.
ಶರಣ ಧರ್ಮದ ಅರಿವೇ ಇಲ್ಲದ ಯತ್ನಾಳಿಗೆ, ವಚನ ಸಾಹಿತ್ಯದ ಅರಿವೇ.
ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಐತಿಹಾಸಿಕ ಪ್ರಜ್ಞೆ ಇಲ್ಲದ ಬಸವನಗೌಡ ಪಾಟೀಲ್ಗೆ, ಹಗುರವಾಗಿ ಮಾತಾಡಿದ ಬಸವನಗೌಡ ಪಾಟೀಲ್ಗೆ, ಯೋಗ ಪ್ರಜ್ಞೆ ಇಲ್ಲದ ಬಸವನಗೌಡ ಪಾಟೀಲ್ಗೆ, ಲಿಂಗಾಯತ ಧರ್ಮ ವಿರೋಧ ಬಸವನಗೌಡ ಪಾಟೀಲ್ಗೆ, ಶರಣ ಧರ್ಮ ವಿರೋಧ ಬಸವಣ್ಣನವರ ಲಿಂಗೈಕ್ಯದ ವಿಚಾರವಾಗಿ ತುಂಬಾ ಹಗುರವಾಗಿ ಮಾತನಾಡಿದ್ದಾರೆ. ಸಾಮಾನ್ಯ ಜನರ ಸಾವಿಗೆ ಹೋಲಿಸಿ ಬಸವಣ್ಣನವರನ್ನು ಅವರು ಅವಹೇಳನ ಮಾಡಿದ್ದಾರೆ. ಬಸವಣ್ಣನವರು ಇಡೀ ಜಗತ್ತಿನ ಇತಿಹಾಸದಲ್ಲಿ ತಾವು ಅಷ್ಟೇ ಅಲ್ಲ, 770 ಜನ ಅಮರಗಣಗಳನ್ನು ಇಚ್ಛಾಮರಣಗಳನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಇಡೀ ಜಗತ್ತಿನ ಇತಿಹಾಸದಲ್ಲೇ ಬಸವಣ್ಣನವರ ಕ್ರಾಂತಿ ಫ್ರಾನ್ಸ್ ಎಲ್ಲ ರಾಷ್ಟ್ರಗಳ ಕ್ರಾಂತಿಗಿಂತ ವಿಭಿನ್ನವಾದಂಥ ಕ್ರಾಂತಿ ಅಂತಕ್ಕಂಥದ್ದನ್ನು ಇವತ್ತು ಭಾರತ ಹೆಮ್ಮೆ ಪಡಬೇಕಾಗ್ತಾ ಇದೆ. ಎಲ್ಲ ಸಮಾನತೆಯ ವಿಚಾರದಲ್ಲಿರಬಹುದು, ಧಾರ್ಮಿಕ ವಿಚಾರದಲ್ಲಿ, ಆಧ್ಯಾತ್ಮಿಕ ವಿಚಾರದಲ್ಲಿ, ಎಲ್ಲ ರಂಗದಲ್ಲಿ ಕೂಡ ಬಸವಣ್ಣನವರು ಕ್ರಾಂತಿ ಮಾಡಿರ್ತಕ್ಕಂಥದ್ದು ಇಡೀ ಜಗಜ್ಜಾಹಿರವಾಗಿರ್ತಕ್ಕಂಥ ವಿಚಾರ. ಅದರಲ್ಲೂ ಆಧ್ಯಾತ್ಮಿಕವಾಗಿ ಅವರು ಸಾಮಾನ್ಯವಾಗಿ ಎಲ್ಲ ಶರಣರು, ಯೋಗಿಗಳು, ಮಹಾತ್ಮರು, ಯಡಿಯೂರು ಸಿದ್ಧಲಿಂಗೇಶ್ವರ ಇರ್ಬೋದು, ನಾಲ್ಕಟ್ಟಿ ತಿಪ್ಪೇರುದ್ರ ಸ್ವಾಮಿಗಳಿರ್ಬೋದು, ಯಾರೇ ಮಹಾತ್ಮರು ಇರ್ಬೋದು, ಅವರು ತಮ್ಮ ಚಕ್ರಗಳನ್ನು ಜಾಗೃತ ಮಾಡಿ ಯೋಗದಿಂದ ಇಚ್ಛಾಮರಣಿಗಳಾಗಿ ದೇಹವನ್ನು ಬಿಡ್ತಕ್ಕಂಥದ್ದು ವಾಡಿಕೆ. ಅವರನ್ನು ಮಾತ್ರ ನಾವು ಮಹಾತ್ಮರು ಅಂತ ಕರಿತೇವೆ. ಅಂತ ಮಹಾತ್ಮರನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಮಹಾ ಚೈತನ್ಯ ಅಪ್ಪ ಬಸವಣ್ಣನವರು ಅಂತಕ್ಕಂಥ ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥ ಇತಿಹಾಸ. ಅದು ವಚನ ಸಾಹಿತ್ಯದಲ್ಲಿ ಜಗಜ್ಜಾಹಿರವಾಗಿ ಸಾರಿದ ವಚನ ಸಾಹಿತ್ಯ ವಿಚಾರಗಳನ್ನು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಅಂತಕ್ಕಂಥ ವಚನವನ್ನು, ಕೊನೆಯ ವಚನವನ್ನು ಅಪ್ಪ ಬಸವಣ್ಣನವರು ಬರೆದಿರ್ತಕ್ಕಂಥದ್ದು. ಚೈತನ್ಯವನ್ನು ಅವಮಾನಗೊಳಿಸಿರ್ತಕ್ಕಂಥ ಬಸವನಗೌಡ ಯತ್ನಾಳಿಗೆ ನಾವು ಧಿಕ್ಕಾರವನ್ನು ಹಾಕ್ತಾ ಇದ್ದೇವೆ. ಅವರನ್ನು ಶಾಸಕ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ.